ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಕು ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಇರುವಾಗ ಅಫರ್ಮೇಷನ್ನು ಕೆಲವು ಜನರಿಗೆ ವರ್ಕ್ ಆಗ್ತಾ ಇರಲ್ಲ, ಆವಾಗ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿರುವಾಗ Affirmation ಮಾಡಬೇಕು ಅಂತ ಹೇಳ್ತಾರೆ, ಆದರೆ ವರ್ಷಗಟ್ಟಲೆ Affirmation ಹೇಳಿದರು ಕೆಲವು ಜನರಿಗೆ ವರ್ಕ್ ಆಗ್ತಾ ಇರಲ್ಲ, ಕೆಲವರಿಗೆ Affirmation ಬೇಗ ವರ್ಕ್ ಆಗ್ಬೋದು. ಇದರ ಹಿಂದಿನ ರಹಸ್ಯ ಏನು, ಸೈನ್ಸ್ ಏನು ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತುಂಬ ಜನ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ Affirmation ಹೇಳ್ತಾರೆ. I am rich, I am healthy, ನಾನು ಅಬಂಡೆನ್ಸ್ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೇನೆ, ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇಷ್ಟು ಅಮೌಂಟ್ ಇದೆ, ಅಥವಾ ಇನ್ನೇನಾದರೂ ನಿಮ್ಮ ಇಚ್ಛೆ ಇದ್ದರೆ ಅದನ್ನು ಹೇಳ್ತಿರ್ತೀರಿ. ಆದರೆ ಯಾವುದು ಸರಿ ವರ್ಕ್ ಆಗ್ತಿರಲ್ಲ. ತಿಂಗಳುಗಟ್ಟಲೆ ಹೇಳಿದ್ರೂ ವರ್ಕ್ ಆಗಲ್ಲ ಕೆಲವು ಸಲ. ಯಾಕೆ ಈ ಥರ ಆಗ್ತಿದೆ, ಬೇರೆಯವರಿಗೆ ವರ್ಕ್ ಆಗ್ತಿದೆ ಅಂತ ಕೊರಗುವ ಅಗತ್ಯ ಇಲ್ಲ. ಇದರ ಹಿಂದೆ ಇರುವ ವಿಚಾರ ಏನು ಅಂತ ತಿಳ್ಕೊಂಡು ಅದಕ್ಕೆ ಬದಲಾಗಿ ಏನು ಮಾಡ್ಬೋದು ಅಂತ ನೋಡಬೇಕು. ಅಫರ್ಮೇಷನ್ನ ತತ್ವ ಸರಿ, Affirmation ಯಾವಾಗಲೂ ಕೆಲಸ ಮಾಡುತ್ತೆ ಅಂತ ನೋಡಿದರೆ, ನಾವು ಹೇಳುವ ಅಫರ್ಮೇಷನ್ನು ನಾವು ಬಲವಾಗಿ ನಂಬಿದರೆ ಇದು ವರ್ಕ್ ಆಗುತ್ತೆ. ಹೆಚ್ಚಿನ ಜನ Affirmation ಹೇಳುವಾಗ ನಮ್ಮೊಳಗೆ ಒಂದು ಕಾಂಟ್ರಡಿಕ್ಷನ್ ಇರುತ್ತೆ, ಅಂದರೆ ದ್ವಂದ್ವ ಮನಸ್ಥಿತಿ ಇರುತ್ತೆ. ಅಂದರೆ ಇದು ಒಂದೇ ಸಮಯದಲ್ಲಿ ಎರಡು ವಿರುದ್ಧವಾದ ಆಲೋಚನೆಗಳು, ಭಾವನೆಗಳು ಬರುವ ಸ್ಥಿತಿ. ಉದಾಹರಣೆಗೆ, ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ 3 ಲ್ಯಾಕ್ ರುಪೀಸ್ ಇದೆ ಅಂತ, ಅಥವಾ ನನ್ನ ಅಕೌಂಟಿಗೆ 3 ಲಕ್ಷ ಬರ್ತಾ ಇದೆ ಅಂತ Affirmation ಮಾಡ್ತಾ ಇರುವಾಗ ನಮ್ಮ ಒಳ ಮನಸ್ಸು ಹೇಳ್ತಾ ಇರುತ್ತೆ, ಅಂದರೆ ಸಂಶಯ ಪಡುತ್ತೆ. ಸ್ಪಿರಿಚುವಲ್ ಅರ್ಥದಲ್ಲಿ ಇದನ್ನು ಎನರ್ಜಿ ಸ್ಪ್ಲಿಟ್ ಅಂತ ಹೇಳ್ತಾರೆ. ಮ್ಯಾನಿಫೆಸ್ಟೇಷನ್ ಆಗದೆ, Affirmation ವರ್ಕ್ ಆಗದೆ ಇರೋದಕ್ಕೆ ಇದು ಒಂದು ಬಲವಾದ ಕಾರಣ. ಆಗ ಯೂನಿವರ್ಸಿನ ಎನರ್ಜಿ ಅಥವಾ ಬ್ರಹ್ಮಾಂಡದ ಎನರ್ಜಿ ಮತ್ತು ನಾವು ಕ್ರಿಯೇಟ್ ಮಾಡುವ ಎನರ್ಜಿ ಒಂದಕ್ಕೊಂದು ದ್ವಂದ್ವ ಶುರುವಾಗುತ್ತೆ. ಹಾಗೆ ಬ್ರಹ್ಮಾಂಡ ಕನ್ಫ್ಯೂಸ್ ಆಗುತ್ತೆ, ಏನು ಯಾವುದು ಅಂತ. ಅಂದರೆ ಎರಡೆರಡು ದ್ವಂದ್ವ ಇದರಲ್ಲಿ ಯೋಚನೆ ಮಾಡ್ತಾಯಿದ್ರೆ ಆಗುತ್ತೋ ಇಲ್ವೋ ಅಂತ ಹೇಳಿ ಸಂಶಯದಿಂದ Affirmation ಹೇಳ್ತಾ ಇದ್ದರೆ ಅದು ವರ್ಕ್ ಆಗಲ್ಲ. ನಾನು ರಿಚ್ ಅಂತ ಹೇಳುವಾಗ ನಿಜವಾಗಿಯೂ ಬ್ಯಾಂಕ್ ಅಕೌಂಟಲ್ಲಿ ಸರಿಯಾಗಿ 25,000 ಇಲ್ಲ ಅಂತ ಸಬ್ಕಾನ್ಷಿಯಸ್ ಮೈಂಡಿಗೆ ಸಿಗ್ನಲ್ ಕಳಿಸುತ್ತೆ. ಹಾಗಾಗಿ ಅಫರ್ಮೇಷನ್ಗಳು ವರ್ಕ್ ಆಗಲ್ಲ ಎಲ್ರಿಗೂ. ಅದಕ್ಕೆ ನಾನು ಎಲ್ರಿಗೂ Affirmation ಸಜೆಸ್ಟ್ ಮಾಡಲ್ಲ, ಯಾಕೆಂದರೆ ಅದು ಅಫರ್ಮೇಷನು ಎಲ್ಲರಿಗೂ ವರ್ಕ್ ಆಗಲ್ಲ.
ಆದರೆ Affirmation ವರ್ಕ್ ಆಗದವರು ಒಂದು ಮಂತ್ರ ಇದೆ, ಅದನ್ನು ಹಣ ಸಂಪತ್ತು ಆಕರ್ಷಣೆಗೆ ಅದನ್ನು ಹೇಳ್ತಾ ಅಫರ್ಮೇಷನ್ಗಿಂತ ಬೇಗ ವರ್ಕ್ ಆಗುತ್ತೆ, ಡಬಲ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅದರಿಂದ. ಅಫರ್ಮೇಷನು ಶಬ್ದಗಳನ್ನು ಮೈಂಡ್ ಲೆವೆಲ್ಗೆ ಬದಲಾಯಿಸುತ್ತೆ, ಮಂತ್ರ ನಿಮ್ಮ ಎನರ್ಜಿ ಬಾಡಿಗೆ ಪೆನಿಟ್ರೇಟ್ ಆಗುತ್ತೆ, ಅಂದರೆ ಆಳಕ್ಕೆ ಇಳಿಯುತ್ತೆ ಅಂತ. ಮಂತ್ರಗಳ ಧ್ವನಿಯಲ್ಲಿ ನಮ್ಮ ಚಕ್ರಗಳು, ನಾಡಿಗಳು ಮತ್ತು ಸಬ್ಕಾನ್ಷಿಯಸ್ ವೈಬ್ರೇಷನ್ ಸಿಂಕ್ರನೈಸ್ ಆಗುತ್ತೆ. ಮಂತ್ರಗಳ ಎನರ್ಜಿಯಿಂದ, ಮಂತ್ರಗಳಿಂದ ಎನರ್ಜಿ ಕ್ರಿಯೇಟ್ ಆಗುತ್ತಲ್ಲ, ಅದರಿಂದ ಎಲ್ಲ ಚಕ್ರಗಳು, ನಾಡಿಗಳು ಎಲ್ಲ ಆ್ಯಕ್ಟಿವೇಟ್ ಆಗಿ ಅದರ ಎನರ್ಜಿ ಮತ್ತು ಈ ಮಂತ್ರದ ಎನರ್ಜಿ ಮಿಕ್ಸಪ್ ಆಗಿ ಒಂದು ಸಿಂಕ್ರನೈಸ್ ಆಗುತ್ತೆ, ಯೂನಿವರ್ಸಿನ ಎನರ್ಜಿ ಜೊತೆ ಸಿಂಕ್ರನೈಸ್ ಆಗುತ್ತೆ. ಉದಾಹರಣೆಗೆ ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ ಅಂತ ಈ ಮಂತ್ರ ಉಚ್ಚಾರಣೆ ಮಾಡಿದಾಗ ಹೃದಯ ಸ್ಥಾನದಲ್ಲಿ ಸ್ಪಂದನೆ ಅಥವಾ ಫ್ರೀಕ್ವೆನ್ಸಿ ರೈಸ್ ಆಗುತ್ತೆ. ಈ ಸ್ಪಂದನೆ ನಿಮ್ಮ ಆಸೆಯ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗುತ್ತೆ. ಅದನ್ನು ಡಿವೈನ್ ಮ್ಯಾನಿಫೆಸ್ಟೇಷನ್ ಅಂತ ಕರೆಯೋದು. ಮಂತ್ರ ಕೇವಲ ಶಬ್ದ ಮಾತ್ರವಲ್ಲ, ಅದು ಒಂದು ಎನರ್ಜಿ ಕೋಡ್. ಪ್ರತಿ ಅಕ್ಷರಕ್ಕೂ ಒಂದೊಂದು ಕಂಪನ ಇರುತ್ತೆ. ಓಂ ಅಂದರೆ ಯೂನಿವರ್ಸಲ್ ಫ್ರೀಕ್ವೆನ್ಸಿ, ಹ್ರೀಂ ಅಂತ ಆತ್ಮಶುದ್ಧೀಕರಣ, ಶ್ರೀಂ ಸಂಪತ್ತಿನ ಫ್ರೀಕ್ವೆನ್ಸಿ, ಕ್ಲೀಂ ಅಂದರೆ ಆಕರ್ಷಣ ಶಕ್ತಿ. ಇವೆಲ್ಲವೂ ಕಂಬೈಂಡ್ ಆದಾಗ ನಮ್ಮ ಎನರ್ಜಿ ಫೀಲ್ಡ್ ರೀಪ್ರೋಗ್ರಾಮಿಂಗ್ ಆಗುತ್ತೆ. ನೀವು ಬಯಸಿದ ರಿಯಾಲಿಟಿ ವೈಬ್ರೇಷನ್ ಮೂಲಕ ಅದು ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಇದರಿಂದ ಯೂನಿವರ್ಸ್ನಿಂದ ನಿಮ್ಮ ವಿಶ್ ಮ್ಯಾನಿಫೆಸ್ಟ್ ಆಗಲು ಶುರುವಾಗುತ್ತೆ. ಇವೆಲ್ಲ ಮಾಡುವ ಮೊದಲು ನಾವು ಏನೇನು ಮಾಡಿದ್ರೆ ಸ್ವಲ್ಪ ಇದಕ್ಕೆ ಬೂಸ್ಟ್ ಆಗುತ್ತೆ ಅಂತ ನೋಡಬೇಕು. ಒಂದು ಇಂಟೆನ್ಷನ್ ಸ್ಪಷ್ಟವಾಗಿ ಇಟ್ಕೋಬೇಕು, ಯಾವುದನ್ನು ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೊರಟಿದ್ದೀರಿ ಅಂತ. ಹಣ, ಪ್ರೀತಿ, ಶಾಂತಿ, ಸಕ್ಸಸ್ ಯಾವುದು ಬೇಕೋ ಅದನ್ನು ಸ್ಪಷ್ಟವಾಗಿ ನಿಮ್ಮ ಮೈಂಡಲ್ಲಿ ಮೈಂಡ್ಸೆಟ್ ಇರಬೇಕು. ನನಗೆ ಇಷ್ಟು ಇಷ್ಟು ಹಣ ಬೇಕು ಅಂತಂದರೆ ಆ ಪರ್ಟಿಕ್ಯುಲರ್ ಅಮೌಂಟ್ ಎಷ್ಟು, 1 ಲಕ್ಷನ, 2 ಲಕ್ಷನ, 3 ಲಕ್ಷನ, 50 ಲಕ್ಷನ, ಈ ಥರ ನಿಮ್ಮ ಕ್ಲಿಯರಾಗಿ ಗೊತ್ತಿರಬೇಕು. ನಿಮಗೆ ಎಷ್ಟು ಬೇಕು ಅನ್ನೋದನ್ನು ಗೊತ್ತಿರಬೇಕು. ಮತ್ತು ಇನ್ನೊಂದು, ನೀವು ಮ್ಯಾನಿಫೆಸ್ಟ್ ಮಾಡೋ ವಿಚಾರದಿಂದ ಇನ್ನೊಬ್ಬರಿಗೆ ಹಾರ್ಮ್ ಆಗಬಾರ್ದು. ಈಗ ಅಕಸ್ಮಾತು ಒಬ್ಬರನ್ನ ಇಷ್ಟಪಟ್ಟಿರ್ತೀರಿ ಅಂತ ಇಟ್ಕೊಳ್ಳಿ, ಅದು ಅವ್ರಿಗಿಷ್ಟ ಇರಲ್ಲ, ಯಾರನ್ನ ಇಷ್ಟಪಡ್ತೀರೋ ಅದು ಅವ್ರಿಗಿಷ್ಟ ಇರಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಇದು ವರ್ಕ್ ಆಗಲ್ಲ.
ಅದಕ್ಕೆ ಇಬ್ಬರಿಗೂ ಅಂದರೆ ಎರಡು ಬೋತ್ ಸೈಡಿಂದ ಸರಿ ಇದೆ, ಏನು ತೊಂದರೆ ಇಲ್ಲ ಅಂತ ಅನ್ನುವಾಗ ಏನಾದರೂ ಅಡೆತಡೆ ಇದ್ದರೆ ಅದನ್ನೆಲ್ಲ ಇದು ಮಾಡಿ ಇದು ಈ ಥರ ಈ ಮಂತ್ರಗಳಿಂದ ಇದು ಅಟ್ರ್ಯಾಕ್ಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು, ಮನಸ್ಸು ಶಾಂತವಾಗಿರಬೇಕಾಗುತ್ತೆ. ಬೆಳಿಗ್ಗೆ ಅಥವಾ ರಾತ್ರಿ ನಿಮಗೆ ಸೂಟ್ ಆಗೋ ಟೈಮ್ ಚೂಸ್ ಮಾಡ್ಕೊಳ್ಳಿ. ಇನ್ನು 3 ಮಂತ್ರವನ್ನು 108 ಬಾರಿ ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಜಪಿಸಬೇಕು. 21 ದಿನ ಸತತವಾಗಿ ಸೇಮ್ ಟೈಮ್ನಲ್ಲಿ 108 ಬಾರಿ ಜಪಿಸಿದರೆ ಆಮೇಲೆ ಸ್ಲೋಲಿ ಜಾಸ್ತಿ ಮಾಡಿದ್ರೆ ಆಗುತ್ತೆ. ಜಪ ಮಾಡುವಾಗ ಡೌಟ್ ಇಲ್ಲದೇ ನಿಮ್ಮ ವಿಶ್ ಫುಲ್ಫಿಲ್ ಆಗಿದೆ ಅಂತ ಅಂದ್ಕೋಬೇಕು. ನಿಮ್ಮ ಶಬ್ದದ ಫ್ರೀಕ್ವೆನ್ಸಿ ಹೃದಯದಿಂದ ಹೊರಗೆ ಬರ್ತಿದೆ ಅಂತ ಕಲ್ಪಿಸ್ಬೇಕು, ಅಂದರೆ ಇಮ್ಯಾಜಿನ್ ಮಾಡ್ಕೋಬೇಕು. ನಿಮ್ಮ ಧ್ವನಿ ತರಂಗಗಳು ಔರಾ ಫ್ರೀಕ್ವೆನ್ಸಿಗೆ ಇಂಪ್ರಿಂಟ್ ಮಾಡುತ್ತೆ. ಈ ಔರಾ ಬ್ರಹ್ಮಾಂಡಕ್ಕೆ ಮ್ಯಾಗ್ನೆಟಿಕ್ ಸಿಗ್ನಲನ್ನು ಕಳಿಸುತ್ತೆ. ನೀವು ನಿತ್ಯ ಮಂತ್ರ ಜಪಿಸೋದ್ರಿಂದ ಅದರ ಫ್ರೀಕ್ವೆನ್ಸಿ ಹಾಗೂ ಬ್ರಹ್ಮಾಂಡದ ಫ್ರೀಕ್ವೆನ್ಸಿ ಮ್ಯಾಚ್ ಆಗೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟ್ ರಿಯಾಲಿಟಿಯಲ್ಲಿ ಬದಲಾಗುತ್ತೆ. ಅದು ಲಾ ಆಫ್ ಅಟ್ರಾಕ್ಷನ್ ಅಲ್ಲ, ಲಾ ಆಫ್ ವೈಬ್ರೇಷನ್ ಆಗುತ್ತೆ. ಅಫರ್ಮೇಷನ್ನಿಂದ ಸ್ಲೋ ಆಗಿದ್ದ ನಿಮ್ಮ ವಿಶ್ಯು ಈ ರೀತಿ ಮಂತ್ರದ ಮೂಲಕ ರಿಯಾಲಿಟಿಗೆ ತರ್ಬೋದು. ಮಂತ್ರವನ್ನು ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಅಂತ 108 ಬಾರಿ ಜಪಿಸಬೇಕು. ಮಿನಿಮಮ್ 108, ಆಮೇಲೆ ಜಾಸ್ತಿ ಮಾಡ್ಕೋಬೋದು. ಈ ಮಂತ್ರ ಸುಖ ಸಮೃದ್ಧಿಯನ್ನು ಮ್ಯಾನಿಫೆಸ್ಟ್ ಮಾಡುತ್ತೆ ನಿಮ್ಮ ಲೈಫಲ್ಲಿ. ಈ ಮಂತ್ರದ ಜೊತೆಗೆ ನಿಮಗೆ ಏನು ಬೇಕೋ ಅದನ್ನು ವಿಜುವಲೈಸ್ ಮಾಡೋಕ್ಕೆ ಸಾಧ್ಯವಾದರೆ ಇನ್ನೂ ಒಳ್ಳೆಯದು, ಇನ್ನೂ ಬೇಗ ಫುಲ್ಫಿಲ್ ಆಗುತ್ತೆ. ಇನ್ನೊಂದು ಸೀಕ್ರೆಟ್ ಏನಪ್ಪ ಅಂದರೆ, ಮೊದಲಿಗೆ ನಾವು ಸಣ್ಣ ಸಣ್ಣ ವಿಷನ್ನು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಆ ಸಣ್ಣ ಸಣ್ಣ ವಿಷಯ ಅಂತಂದರೆ ನಿಮ್ಮ ದಿನನಿತ್ಯದ ಇದಿರುತ್ತಲ್ಲ, ದಿನನಿತ್ಯಕ್ಕೆ ಅಗತ್ಯವಾದ ಏನಾದರೂ ಐಟಮ್ ಅಥವಾ ಏನೋ ಒಂದು ನಿಮ್ಗೆ ತಿನ್ನಬೇಕು ಅಂತಾಗಿದೆ ಅಥವಾ ಎಲ್ಲೋ ಒಂದು ಹೋಗಬೇಕು ಅಂತಾಗಿದೆ, ಆ ಥರ ಇದ್ದರೆ ಅದನ್ನು ಫಸ್ಟು ಅದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕು, ಸಣ್ಣ ಸಣ್ಣ ವಿಚಾರ. ಆವಾಗ ನಿಮ್ಗೆ ಏನನ್ಸುತ್ತೆ, ಸಣ್ಣ ಸಣ್ಣ ವಿಷಯ ಫುಲ್ಫಿಲ್ ಆದಾಗ ಓ ಇದು ವರ್ಕ್ ಆಗ್ತಿದೆ ಅಂತ ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ. ಅಂದರೆ ನಿಮಗೆ ಅದರಲ್ಲಿ ವಿಶ್ವಾಸ ಬರೋಕ್ಕೆ ಶುರುವಾಗುತ್ತೆ. ಆವಾಗ ಆ ಸಣ್ಣ ಸಣ್ಣ ವಿಷಯ ಫುಲ್ಫಿಲ್ ಆದಾಗ ನೀವು ಮತ್ತು ದೊಡ್ಡದೂ ಈ ಥರನೇ ಬರುತ್ತೆ, ಇದು ಈ ಥರ ಇದು ವರ್ಕ್ ಆಗುತ್ತೆ ಅಂತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಒಂದು ಸಲ ಗೊತ್ತಾದರೆ ಮತ್ತು ಅದು ವರ್ಕ್ ಆಗೋಕ್ಕೆ ಶುರುವಾಗುತ್ತೆ.
ಇನ್ನು ಈ ಥರ ನಾನು ಹೇಳಿರೋ ಮೆಥಡೆಲ್ಲ ಯೂಸ್ ಮಾಡಿ, ಅಂದರೆ ಮಂತ್ರದಿಂದ ವೈಬ್ರೇಷನ್ ಕ್ರಿಯೇಟ್ ಮಾಡಿ ಅದರಿಂದನೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೋದು Affirmation ವರ್ಕ್ ಆಗದೆ ಇರೋರು. ಯಾಕೆಂದರೆ ಕೆಲವು ಜನಕ್ಕೆ ಇದು ವರ್ಕ್ ಆಗೋದಿಲ್ಲ. ನಾನು ಸುಮಾರು ಜನ ನೋಡಿದ್ದೀನಿ ಈ ಥರ Affirmation ವರ್ಕ್ ಆಗದೆ ಇರೋರು. ಅದಕ್ಕೆ ಇದು ಈ ಥರನೂ ಎನರ್ಜಿ ಕ್ರಿಯೇಟ್ ಮಾಡಿ ಅದರಿಂದ ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೋದು. Thank you for watching.